ಇವತ್ತು ತುಂಬ ಟೇಸ್ಟಿಯಾಗಿರೋ ಪನ್ನೀರ್ ಮಸಾಲ ವಿತೌಟ್ ಬಟರ್ ಇಲ್ಲದೆ ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ಒಂದು ಎರಡು ಈರುಳ್ಳಿ ಈ ಥರ ಭಾಗ ಮಾಡ್ಕೊಂಡು ಹಾಕಿ ಸ್ವಲ್ಪ ಕಲರ್ ಚೆನ್ನಾಗಿ ಚೇಂಜ್ ಆಗೋಗಂತ ಗ್ಯಾಸ್ ಉರಿ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಬೇಕು. ಈರುಳ್ಳಿನ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿರುತ್ತೆ ಸ್ಪೈಸಸ್ಸು. ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸ್ಕಿಪ್ ಮಾಡ್ಕೊಬೋದು. ದೊಡ್ಡ ಸೈಜ್ ಟೊಮೆಟೊ ಇದ್ದರೆ ಎರಡು ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿದ್ದರೆ ಮೂರು ಹಾಕ್ಕೊಳ್ಳಿ. ಹುಳಿ ಇಲ್ದಿರೋ ಟೊಮೆಟೊ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ನಾಲ್ಕರಿಂದ ಐದು ನಿಮಿಷ ಬಿಡಿ, ಈ ರೀತಿಗೆ ಮ್ಯಾಶ್ ಆಗಿರುತ್ತೆ. ಒಂದು ಸ್ವಲ್ಪ ಒಂದು ಐದರಿಂದ ಆರು ಗೋಡಂಬಿ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ಗಸಗಸೆ ಹಾಕಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ತಣ್ಣಕ್ಕಾದಮೇಲೆ ಪೇಸ್ಟ್ ಥರ ನೀವಿಲ್ಲಿ ಮಿಕ್ಸಿಲಿ ರುಬ್ಕೊಬೇಕು. ನೋಡಿ, ಈ ಥರ ಪೇಸ್ಟ್ ಥರ ಇರಬೇಕು. ಇವಾಗ ಒಂದು ಪ್ಯಾನ್ಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಇದ್ದರೆ ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಹಾಫ್ ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಸ್ವಲ್ಪ ಸಾಲ್ಟ್, ಆಮೇಲೆ ಕಾಶ್ಮೀರ್ ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕಿ ಇದು ಬಂದು ಹಾಕುವಾಗ ಸ್ಪೈಸಸ್ ಎಲ್ಲ ಲೋ ಫ್ಲೇಮಲ್ಲಿ ಇರಲಿ. ನೋಡಿ, ಕಾಶ್ಮೀರ್ ಚಿಲ್ಲಿ ಪೌಡರ್ ಕಲರ್ಗೋಸ್ಕರ ಹಾಕ್ಕೊತಾ ಇದ್ದೀನಿ. ಮಾತ್ರ ಪೌಡರ್ ಇಲ್ಲ ಅಂದರೆ ಬೇಡಿಗೆ ಮೆಣಸಿನ್ಕಾಯಿ ಮಸಾಲೆ ಹುರಿಯುವಾಗನೇ ಒಂದು ಎರಡು ಮೂರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನೀವು ರುಬ್ಕೊಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಂಬಾರು ಪೌಡರ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಕಾಲು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಗರಂ ಮಸಾಲ, ಉಪ್ಪು, ಅರಿಶಿನ, ಸಾಂಬಾರು ಪೌಡರ್, ಧನಿಯಾ powder, Kashmir chilli powder ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಿದ ತಕ್ಷಣ ನಾನು ಮನೇಲೇ ಪನ್ನೀರ್ ಮಾಡಿ ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಂಗಡೀಲಿ ಇರೋದೆಲ್ಲ ಫೇಕ್ ಪನ್ನೀರ್ ಅಂತ ನ್ಯೂಸಲ್ಲೆಲ್ಲ ಬರ್ತಾ ಇರುತ್ತೆ. ನಮ್ಗೆ ಯಾವುದು ಫೇಕು ಯಾವುದು ಒರ್ಜಿನಲ್ ಅಂತ ಗೊತ್ತಾಗಲ್ಲ. ಬಟ್ ಮಕ್ಕಳ ಹೆಲ್ತ್ನ ನಾವು ನೋಡಿಕೊಂಡು ಈ ಥರ ಮನೇಲೇ ಪನ್ನೀರ್ ಮಾಡ್ಕೊಬೋದು. ಪನ್ನೀರ್ ಮಾಡೋದು ಈಸಿನೇ, ನಿಮ್ಗೆ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಲೋ ಫ್ಲೇಮಲ್ಲಿ ಈ ಥರ ಮಸಾಲೆ ಎಲ್ಲ ಪನ್ನೀರೊಳಗೆ ಸೇರೋ ಥರ ನಾವು ಫ್ರೈ ಮಾಡ್ಕೊಬೇಕು. ನಾವು ಮನೇಲೇ ಪನ್ನೀರ್ ಮಾಡೋದ್ರಿಂದ ಜಾಸ್ತಿ ಹುರಿಯೋದೇನು ಬೇಕಾಗಿಲ್ಲ. ನೋಡಿ, ಈ ಥರ ಸ್ಪೈಸಸ್ ನೀಟಾಗಿ ಪನ್ನೀರೊಳಗೆ ಮಿಕ್ಸ್ ಆದರೆ ಸಾಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇದನ್ನು ಎತ್ತಿಕ್ಕೊಬೇಕು. ಪ್ಲೇಟಲ್ಲಾದರೂ ಎತ್ತಿಕ್ಕೊಬೋದು, ಇಲ್ಲ ನೀವು ಮಸಾಲೆನೆಲ್ಲ ಚೆನ್ನಾಗಿ ಹುರಿದು ಹಸಿ ಸ್ಮೆಲ್ ಇಲ್ದಿರೋ ಥರ ಇದ್ದರೆ ಈ ಥರ ಪನ್ನೀರ್ ಮಿಕ್ಸ್ ಆಗಿದ ತಕ್ಷಣವೇ ನಾವು ಮಸಾಲೆನ ಹಾಕಿ ಚೆನ್ನಾಗಿ ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ನಿಮ್ಗೆ ಎಷ್ಟು ನೀರು ಬೇಕೋ ಕ್ವಾಂಟಿಟಿ ಆ ರೀತಿಗೆ ನಾವು ನೀರು ಹಾಕ್ಕೊಬೇಕು. ಜಾಸ್ತಿ ತೆಳ್ಳಗೆ ಮಾಡೋದು ಬೇಡ, ಟೇಸ್ಟ್ ಇರಲ್ಲ. ಒಂಥರ ಚಪಾತಿಗೆ ಮುದ್ದೆಗೆ ತಿನ್ನೋ ಥರ ಸ್ಟ್ರೆಚರ್ ಇದ್ದರೆ ಸಾಕು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋ ಥರನೇ ಪನ್ನೀರ್ ಮಸಾಲ ಇರುತ್ತೆ. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ನೀವು ಬಾಯ್ಲ್ ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ನಿಮ್ಗೆ ಪನ್ನೀರೆಲ್ಲ ಒಡೆದೋಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಈ ಥರ ಎಣ್ಣೆ ಬಿಟ್ಟಿದ ತಕ್ಷಣ ಕಸ್ತೂರಿ ಮೆಥಿನ ಕೈಯಲ್ಲಿ ಸ್ವಲ್ಪ ಅಂಗೈಯಲ್ಲಿ ಇಟ್ಟು ಹಿಂಗೆ ಪುಡಿ ಮಾಡಿ ಹಾಕಿ ಇಳಿಸಿದ್ರೆ ಸರಿ. ಬಿಸಿ ಬಿಸಿಯಾಗಿರೋ ಪನ್ನೀರ್ ಮಸಾಲ ರೆಡಿಯಾಗಿದೆ.
ನೋಡಿ, ಚಿಕ್ಕೋರಿಂದ ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿನ್ನೋ ರೆಸಿಪಿ ಇದು. ನೋಡಿ, ಪನ್ನೀರೆಲ್ಲ ಯಾವ ಥರ ಕುಕ್ ಆಗಿದೆ. ಇಷ್ಟು ಕುಕ್ ಆದರೆ ಸಾರು ಸಾಕು, ತುಂಬ ಟೇಸ್ಟಾಗಿರುತ್ತೆ. ಇವಾಗ ಸರ್ವ್ ಮಾಡ್ತೀನಿ, ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಚಪಾತಿಗೆ ನಾನು ಸರ್ವ್ ಮಾಡ್ತಾ ಇರೋದು. ಬೆಳಗ್ಗೆ ನಾನು ಟಿಫನ್ಗೆ ಇದನ್ನೇ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ನೋಡಿರಿ, ಒಂದು ಎರಡರಿಂದ ಮೂರು ಚಪಾತಿ ಹಾಕ್ಕೊತಾ ಇದ್ದೀನಿ. ಹಾಕಿ ಇವಾಗ ಪನ್ನೀರ್ದು ನಾನು ಗ್ರೇವಿ ಹಾಕ್ಕೊತಾ ಇದ್ದೀನಿ. ತುಂಬ ತಿಕ್ಕಾಗಿ ಗ್ರೇವಿ ಥರ ಮಾಡೋದು ಬೇಡ, ಈ ರೀತಿ ಇದ್ದರೆ ಸಾಕು. ನೋಡಿರಿ, ಈ ಥರ ಕಿತ್ತಿ ಈ ಪನ್ನೀರಲ್ಲಿ ಹಿಂಗೆ ಮಿಕ್ಸ್ ಮಾಡಿ ಪನ್ನೀರ್ ಸಮೇತ ತಿಂದರೆ ಎಷ್ಟು ಟೇಸ್ಟಾಗಿರುತ್ತೆ. ಮಕ್ಕಳಿಗೆ ಮಾತ್ರ ಹೆಲ್ತಿಯಾಗಿರುತ್ತೆ ಈ ಫುಡ್ಡು. ಮನೇಲೇ ನೀವು ಪನ್ನೀರ್ ಮಾಡಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮೂಲಕ ತಿಳಿಸಿ.